ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಸಮೀಪದಲ್ಲಿರುವ ನಿಸರ್ಗ ಬಡಾವಣೆಯಲ್ಲಿ ಹಿಂದೂ ಜನ ಜಾಗೃತಿ ಸಮಿತಿಯ ವತಿಯಿಂದ ರಣ ರಾಗಿಣಿ ಮಹಿಳಾ ಶಾಖೆಯನ್ನು ಹಿಂದೂ ಜನ ಜಾಗೃತಿ ಸಮಿತಿಯ ಸಮನ್ವಯಕರಾದ ಶ್ರೀಮತಿ ಭವ್ಯ ಮೋಹನ್ ಗೌಡ ಮತ್ತು ನಿಸರ್ಗ ಲೇಡೀಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀಮತಿ ಸೌಭಾಗ್ಯ ಮೈಕೋ ನಾಗರಾಜ್ ರವರ ನೇತೃತ್ವದಲ್ಲಿ ಮಹಿಳಾ ಘಟಕವನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀಮತಿ ಗೀತಾರಾಮ್ ಪ್ರಿಯಾ, ಶ್ರೀಮತಿ ಜಯಂತಿ ವೆಂಕಟೇಶ್, ಶ್ರೀಮತಿ ಸರಳಾ ರವೀಂದ್ರ, ಶ್ರೀಮತಿ ರೇವತಿ ಯತಿರಾಜ್, ಶ್ರೀಮತಿ ವಿಶಾಲಾಕ್ಷಿ, ಶ್ರೀಮತಿ ದೀಪಾ, ಶ್ರೀಮತಿ ವಸಂತಿ ಅನಂತಕೃಷ್ಣ, ಶ್ರೀಮತಿ ಕವಿತಾ, ಶ್ರೀಮತಿ ಅಮೃತ, ಶ್ರೀಮತಿ ವಿಶಾಲಾಕ್ಷಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸದಾನಂದ, ಮೈಕೋ ನಾಗರಾಜ್, ಬಡಾವಣೆಯ ನಿವಾಸಿಗಳಾದ ಪ್ರದೀಪ್, ಅನಂತಕೃಷ್ಣ, ನಾರಾಯಣ್ ಹಾಗೂ ನಿಸರ್ಗ ಲೇಡೀಸ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಬಡಾವಣೆಯ ನಿವಾಸಿಗಳು ಭಾಗವಹಿಸಿದರು.
ಅವರು ತುಂಬಾ ಬಲಶಾಲಿಗಳಾಗಿರ್ತಾರೆ. ಎಲ್ಲಿ ಯಾವಾಗ ಅನ್ನೋದು ಅಲ್ಲಿನ ಸಂದರ್ಭ ಪರಿಸ್ಥಿತಿನ ಅವಲಂಬಿಸಿ ಅವರು ಸ್ಟ್ರಾಂಗ್ ಆಗ್ತಾರೆ. ಯಾರು ಹುಟ್ಟ ಸ್ಟ್ರಾಂಗ್ ಆಗಿರಲ್ಲ. ಬಟ್ ಈಗಿನ ಮಕ್ಕಳಲ್ಲಿ ದೈಹಿಕವಾಗಿ ಅನ್ನೋದಕ್ಕಿಂತ ಮಾನಸಿಕವಾಗಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ನಾವುಗಳು ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಮನೆಯವರಲ್ಲೇ ನಾವು ಸುಮಾರು ನೋಡ್ತಿದೀವಿ, ಈಗ ಸಣ್ಣ ಸಣ್ಣ ಮಕ್ಳು ಯಾವ ರೀತಿ ಆ ಹಾಳಾಗ್ತಿದ್ದಾರೆ ಅನ್ನೋದಕ್ಕೆ ಉದಾಹರಣೆಗಳು ನಮ್ ಸುತ್ತಮುತ್ತನೇ ಇರೋದ್ರಿಂದ ಹೆಣ್ಮಕ್ಳು.
ಶ- ಸಾಯಂಕಾಲದ ಒಂದು ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಭವ್ಯ ಅವರು ಸ್ಟಾರ್ಟಿಂಗ್ ಬಂದ್ರು. ನಮಗೆ ಬಂದಾಗ ಎಲ್ಲೋ ಒಂದು ಜಾಗದಲ್ಲಿ ನಮಗೆ ಸದಾಶಿವ ಭಟ್ರು ಮೇನ್ ಉತ್ತ ಮೂಲ ಉದ್ದೇಶ ಅವ್ರು ನೆನೆಸ್ಕೊಳ್ಳೋ ಕಾರಣ ಅಂದ್ರೆ, ಮೂಲ ಕಾರಣ ಭವ್ಯಗೌಡರು ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಭವ್ಯಗೌಡರು ಬಂದಿದ್ರು, ನಾವು ಸಪೋರ್ಟ್ ಮಾಡ್ತಾ ಇದ್ವು ಇಲ್ಲ ಗೊತ್ತಿಲ್ಲ, ಅದಂತೂ ನಿಜ. ಸದಾಶಿವ ಭಟ್ರು ಎಲ್ಲ ಬಂದ್ರು, ಇಲ್ಲ ಈಗ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿದ್ವಿ. ಏನೋ ಒಂದು ಜಾಗದಲ್ಲಿ ಅವತ್ತು ಜನಜಾಗೃತಿ ಸಭೆಯನ್ನ ಮಾಡ್ಬೇಕು ಅಂದಾಗ ಎಲ್ಲೋ ಒಂದು ಹಠ ಬಂತು. ಎಲ್ಲ ನಾವು ಹಿಂದೂಗಳು ಸೇರಿದೀವಿ, ಎಲ್ಲರೂ ಸೇರಿ ಒಂದು ಒಗ್ಗೂಟದ ಒಗ್ಗೂಡಿಸುವಿಕೆಯನ್ನ ಒಂದು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಪೋರ್ಟ್ ಆಗಿ ನಿಂತ್ಕೊಬೇಕು ಅಂತಂದಾಗ.
ಹಲವಾರು ಕಾರ್ಯಕ್ರಮಗಳನ್ನ ಹಿಂದೂ ಜನಜಾಗೃತಿ ಸಮಿತಿಯಿಂದ ಮಾಡಿದ್ದಾರೆ. ಧರ್ಮ ಸಮ್ಮೇಳನ ಇರ್ಬೋದು ಅಥವಾ ನಮ್ಮ ಆ, what is that, ನಮ್ಮ Temple convention ಅಂತೇಳಿ ಎಲ್ಲ ಧರ್ಮ ನಮ್ಮ ಅರ್ಚಕರನ್ನ ಕರೆದು ಒಂದು ವ್ಯವಸ್ಥಿತವಾಗಿ ಬಹಳ ಅದ್ದೂರಿಯಾಗಿ ಆ, ಧರ್ಮ ಪ್ರಚಾರ ಮತ್ತೆ ಪೂಜೆ ಪುನಸ್ಕಾರಗಳ ಬಗ್ಗೆ ಬಹಳ ಅಭಿನಯನವನ್ನ ಅಲ್ಲಿ ನಮ್ಮ ಎಸ್ಕಾರ್ಟ್ ದೇವಸ್ಥಾನದಲ್ಲಿ ಮಾಡಿದ್ರು.
Temple convention.
ವಿಶೇಷವಾಗಿ ಅವರಿಗೆ ಈಗ ತಮ್ಮದೇ ಆದ ಎಲ್ಲ ಸಂಸಾರದ ಜೊತೆ ಸಮಾಜವನ್ನ ಕೊಂಡೊಯ್ಯುವಂತ ಕೆಲಸವನ್ನ ದಂಪತಿಗಳು ಮಾಡ್ತಾರೆ.